ಹಾಯ್ ಎಲ್ಲರಿಗೂ. ತುಂಬ ಜನ ಗಂಜಿ ಪೌಡ್ರು ಹಾಗೆ ನೈಟ್ ಡ್ರಿಂಕ್ ಪೌಡ್ರು ಬಗ್ಗೆ ತುಂಬ ಜನ ಕೇಳ್ತಿದ್ರಿ. ಸೊ ಇವತ್ತು ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫುಲ್ ರೆಸಿಪಿನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಿಮಗೇನಾದರೂ ಗಂಜಿ ಪೌಡರ್ ಅಥವಾ ನೈಟ್ ಡ್ರಿಂಕ್ ಪೌಡ್ರು ಬೇಕಾದರೆ ನಂಗೆ WhatsApp ಮಾಡಿ. ನೀವು weightloss ಮಾಡಬೇಕು ಅಂತ ಇದು ಹೆಲ್ತ್ ಮಿಕ್ಸ್ ಪೌಡರ್, ನೈಟ್ ಗಂಜಿ ಪೌಡರ್, ಹಾಗೆ night weightloss drink powder, ಇದು ಮೂರೂ ಒಟ್ಟಿಗೆ ಸಿಗುತ್ತೆ. ಮಾರ್ನಿಂಗ್ ಕುಡಿತೀನಲ್ವ, ಆ ಒಂದು ಮ್ಯಾಜಿಕಲ್ ಡ್ರಿಂಕ್ ಬೇಕು ಅಂತ ಹೇಳಿದರೆ ನೀವು ಅದಕ್ಕೂ ಮೆಸೇಜ್ ಮಾಡ್ಬೋದು. ಮ್ಯಾಜಿಕಲ್ ಡ್ರಿಂಕ್ ಬೇಕು ಅಂತೇಳಿದ್ರೆ ಮ್ಯಾಜಿಕಲ್ ಡ್ರಿಂಕ್ ಅಂತ ಮಾಡಿ. ವೆಯ್ಟ್ ಲಾಸಿಗೆ ಅಂತ ಹೇಳಿದರೆ ಮೂರು ಪೌಡ್ರ್ ಸಿಗುತ್ತೆ, weightloss powder ಅಂತ ಮೆಸೇಜ್ ಮಾಡಿ. ಪರ್ಟಿಕ್ಯುಲರ್ ಆಗಿ ನೈಟ್ ಡ್ರಿಂಕ್ ಪೌಡ್ರು ಮಾತ್ರ ಬೇಕು ಅಂತೇಳಿದ್ರೆ ನೈಟ್ ಡ್ರಿಂಕ್ ಪೌಡರ್ ಅಂತ ಹೇಳಿ ಮೆಸೇಜ್ ಮಾಡಿ. ಪೌಡರ್ ಬೇಕಾಗಿದ್ದರೆ WhatsApp ಮಾಡಿ. ಅಥವಾ ಈಗ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ, ನಾವೇ ಮನೇಲಿ ಮಾಡ್ಕೊಳ್ತೀವಿ ಅಂದರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋ ನೋಡೋಣ. ಮೊದಲು ಇಲ್ಲಿ ನಾನು ತಗೊಂಡಿರೋದು ಹೆಸರು ಕಾಳು. ಹೆಸರು ಕಾಳನ್ನ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಕ್ಕೆ ಹಾಕಿದ್ದೀನಿ. ಹಾಗೆ ಎರಡನೇದು ಬಾರ್ಲಿ, ಮೂರನೇದು ಹುರುಳಿಕಾಳು. ಇದು ಮೂರನ್ನು ತೊಳೆದ್ಬಿಟ್ಟು ಒಣಗಿಸ್ಕೋಬೇಕು. ಅದಾದ ನಂತರ ಈ ಥರ ಒಂದು ಬಾಣಲಿಗೆ ಹಾಕಿ ಇದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇದ್ರದ್ದು ಪರಿಮಳ ಬರುತ್ತೆ, ಅದು ಬರೋವರೆಗೂ ನಾವಿದನ್ನು ಹುರ್ಕೋಬೇಕು. ಆದಷ್ಟು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಸಾಕು. ಅದಾದ ನಂತರ ನೆಕ್ಸ್ಟು ಬಾರ್ಲಿ, ಬಾರ್ಲಿನೂ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ಳಿ. ಹಾಗೆ ನೆಕ್ಸ್ಟು ಅವಲಕ್ಕಿ, ಅವಲಕ್ಕಿನೂ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ, ಒಂದು ಲೈಟಾಗಿ ಒಂಚೂರು ಕಲರ್ ಚೇಂಜ್ ಆಗೋ ತನಕ. ಇದಾದ ನಂತರ ಸ್ವಲ್ಪ ಎಳ್ಳು, ಹಾಗೆ ಜೀರಿಗೆ, ಕಾಳುಮೆಣಸು, ಇದು ಮೂರನ್ನು ಹಾಕಿ ಇದನ್ನು ಸ್ವಲ್ಪ ಹುರ್ಕೋಬೇಕು. ಇದಿಷ್ಟನ್ನು ಹುರಿದಾದ ನಂತರ ಇದೆಲ್ಲಿಷ್ಟು ತಣ್ಣಗಾದ ನಂತರ ನೀವು ಪೌಡ್ರು ಮಾಡಿಕೊಂಡ್ರೆ ಆಯಿತು. ಫುಲ್ ಫೈನ್ ಪೌಡ್ರು ಮಾಡ್ಕೊಳ್ಳಿ, ಹಾಗೆ ಗಂಜಿ ಕುಡಿಯೋಕ್ಕೆ ನಿಮಗೆ ಹಿಂಸೆ ಆಗಲ್ಲ. ಸೊ ಇದರಲ್ಲಿ ಪ್ರೋಟೀನು, ಫೈಬರು, ಮ್ಯಾಗ್ನೀಷಿಯಮ್ಮು, ಐರನ್ನು ಎಲ್ಲನೂ ಮಿಕ್ಸ್ ಆಗಿ ಸಿಗುವಂಥದ್ದು. ಇದನ್ನು ಮಾಡ್ಕೊಳ್ಳೋಕ್ಕೆ ನೀವು ಒಂದೂವರೆ ಗ್ಲಾಸ್ ನೀರನ್ನ ಇಟ್ಬಿಟ್ಟು ಅದರಲ್ಲಿ ಎರಡು ಸ್ಪೂನ್ ಗಂಜಿ ಪೌಡ್ರ್ ಹಾಕಿದರೆ ಸಾಕು. ಹಾಗೆ ಇದು ಒಂದು ಮೂರು ನಿಮಿಷ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಹಾಗೆ ಎರಡು ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇದು ಇಟ್ಕೊಂಡು ಚೆನ್ನಾಗಿ ಬೇಯಿಸಿ ಅದಾದ ನಂತರ ನೀವು ಕುಡಿಬೋದು. ಇದ್ರ ಜೊತೆ ನಾನು ಯಾವಾಗಲೂ ತೋರಿಸೋ ಹಾಗೆ ನೀವು ಮೊಟ್ಟೆ ಆದರೂ ಆಯಿತು, ಫಿಶ್ ಆದರೂ ಆಯಿತು, ಪಲ್ಯ ಇದ್ದರೆ ಆಯಿತು, ಯಾವುದಿರುತ್ತೆ ನೈಟಿಗೆ ನಿಮ್ಗೆ ಅದ್ರ ಜೊತೆ ನೀವು ತಗೋಬೋದು. ಇದರಲ್ಲೂ ನಿಮಗೆ ಪ್ರೋಟೀನ್, ಐರನ್, ಕ್ಯಾಲ್ಶಿಯಮ್, ಹಾಗೆ ಮೆಗ್ನೀಷಿಯಮ್ ಮತ್ತು ಫೈಬರ್ ಅಂಶ ಎಲ್ಲನೂ ಇರುತ್ತೆ, ಪ್ರೋಟೀನು ಇರುತ್ತೆ. ನಿಮಗೆ ಕಾಸ್ಟ್ಲಿ ಆಗಿ ದುಡ್ಡೆಲ್ಲ ಕೊಟ್ಟು ನೀವು weightloss ಡ್ರಿಂಕ್ನ ತಗೊಳ್ಳೋ ಅವಶ್ಯಕತೆ ಇಲ್ಲ. ನನ್ನ ಮೇಯ್ನ್ ಇಂಟೆನ್ಷನ್ನೇ ನಾನು ತುಂಬ ಕಡಿಮೆ ಪ್ರೈಸಲ್ಲಿ ಒಂದು ಪ್ರಾಡಕ್ಟ್ನ ಮಾಡಿ ಅದು ಹೆಲ್ತಲ್ಲಿ ತುಂಬ ಇಂಪ್ರೂವ್ಮೆಂಟ್ ತರಬೇಕು ಅನ್ನೋದು ನನ್ನ ದೊಡ್ಡ ಆಸೆ. ಸೊ ಹಾಗೆ ಇದು ನೈಟ್ ನಾನು ಡ್ರಿಂಕ್ ಮಲ್ಗೋಕ್ಕಿಂತ ಮುಂಚೆ ಕುಡಿತೀನಲ್ಲ ಅಳಲೆಕಾಯಿದು ಡ್ರಿಂಕ್, ಅದು ಮಾಡೋಕ್ಕೋಸ್ಕರ ನಾನಿಲ್ಲಿ ಅಳಲೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ಮಾಡೋದು ಯಾವ ಥರ ಅಂದರೆ, ಫಸ್ಟು ಇದನ್ನೆಲ್ಲ ಚೆನ್ನಾಗಿ ಗುದ್ದಿಬಿಟ್ಟು ಇದರೊಳಗಿರೋ ಬೀಜನ ತೆಗಿಬೇಕು. ತೆಗೆದು ಇದ್ರ ಸಿಪ್ಪೆ ಮಾತ್ರ ಯೂಸ್ ಮಾಡ್ಕೊಳ್ಳೋಕ್ಕೆ. ಹಾಗೆ ಇದನ್ನು ಚೆನ್ನಾಗಿ ಫೈನ್ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಇದನ್ನು ನೀವು ಡಾರ್ಕ್ ಸರ್ಕಲ್ಲಿಗೂ ಯೂಸ್ ಮಾಡ್ಕೋಬೋದು. ಇದ್ರ ಜೊತೆ ನೀವು ರೋಸ್ ವಾಟ್ರ್, ಈ ಪೌಡ್ರ್ ಜೊತೆ ರೋಸ್ ವಾಟ್ರ್ ಅಥವಾ ಗ್ಲಿಸರಿನ್ನ ಹಾಕ್ಕೊಂಡು ನೀವು ಡಾರ್ಕ್ ಸರ್ಕಲ್ಲಿಗೆ ಅಪ್ಲೈ ಮಾಡಿ ಐದು ನಿಮಿಷ ಬಿಟ್ಟು ವಾಶ್ ಮಾಡ್ಬೋದು. ಈ ನೈಟ್ ನಾವು ಡ್ರಿಂಕ್ ಆಗಿ ತೊಗೊಳ್ಳೋದ್ರಿಂದ ನಮ್ಮ ಹೆಲ್ತಿಗೆ ತುಂಬಾ ಬೆನಿಫಿಟ್ ಇದೆ. ನೀವು ಬೇಕಾದ್ರೆ ಹೋಗಿ ಸರ್ಚ್ ಮಾಡಿ ನೋಡಿ. ಇಷ್ಟೋ ತನಕ ವಿಡಿಯೋ ನೋಡೋಕ್ಕೆ thank you so much.